ನಮಸ್ಕಾರ ವೀಕ್ಷಕರೇ, KHEERAGANGA ಟಾಪ್ ಪಾಯಿಂಟಲ್ಲಿ ಬಂದ್ವಿ. ಈ ಟೆಂಟ್ಗಳಲ್ಲಿ ರಾತ್ರಿ ಮಲಗಿದ್ವಿ. -9 ಟೆಂಪ್ರೇಚರ್ ಇತ್ತು. ನಾವು ಕಳೆದ ವಾರ ಬಾಲಿಗೆ ಹೋದಾಗ ನಮ್ಮ ಶಯನ್ನು ಅಲ್ಲಿ ಎತ್ತರದ ಜಾಗದಲ್ಲಿ ನಮ್ಮ ದೇವರು, ಕರ್ನಾಟಕದ ದೇವರು ಅಂತ ಎಲ್ಲ ಕರಿತಾ ಇದ್ದಾರೆ. ಅಪ್ಪು ಪುನೀತ್ ರಾಜ್ಕುಮಾರ್, ನಾನು ಎತ್ಕೊಂಡು ಆಡಿಸಿದ ಹುಡುಗ, ಚಿಕ್ಕ ಹುಡುಗನಲ್ಲಿ ನಾನು ಎತ್ಕೊಂಡು ಆಡಿಸಿದ್ದೀನಿ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ. ನಮ್ಮ ಕರ್ನಾಟಕದ ಫ್ಲಾಗು ಈ ಎತ್ತರದಲ್ಲಿ ಸಮುದ್ರ ಮಟ್ಟದಿಂದ 10,500 ಅಡಿಗಿನ್ನ ಎತ್ತರದಲ್ಲಿದ್ದೀವಿ ನಾವೀಗ. ಇಲ್ಲಿ ಈ ಜಾಗದಲ್ಲಿ ನೋಡಿ, ಬೆಂಗಳೂರಿಂದ ಬಿಲೋಪತ್ರೆ ತಂದಿದ್ದಾರೆ ಶಿವನ ಪೂಜೆ ಮಾಡೋದಕ್ಕೆ. ಮತ್ತು ಫ್ಲ್ಯಾಗು, ಅಪ್ಪು ಫ್ಲ್ಯಾಗು ಎಲ್ಲರೂ ಜೊತೆಗೆ ಇಟ್ಕೊಂಡಿದ್ದಾರೆ. ಅಷ್ಟು ಅಭಿಮಾನಿ, ಅಪ್ಪು ಅಭಿಮಾನಿ ನಮ್ಮ ಶಯನ್ನು ಅಥವಾ ಅವ್ರ ಮಗಳು. ನೀನು ಉದ್ದ ಇಲ್ಲಮ್ಮ, ಬೇರೆಯವ್ರ ಕೈಗೆ ಫ್ಲ್ಯಾಗ್ ಕೊಡು ಅಂತಂದರೆ ಕೊಡಲ್ಲ, ನಾನೇ ಇಟ್ಕೊಳ್ತೀನಿ ಅಂದ್ಲು. ನಾವು ಇಲ್ಲಿ ಬಂದಿದ್ದೀವಿ, ಯಶಸ್ವಿಯಾಗಿ ಮುಗೀತು. ಈಗ 12 ಕಿಲೋಮೀಟ್ರ್ ಇಳಿಯೋದಕ್ಕೆ ಪ್ರಯತ್ನ ಪಡ್ತೀವಿ. ನಿಮ್ಮೆಲ್ಲರ ಸಹಕಾರ ಮತ್ತು ಇಲ್ಲಿಯವರ ಸಹಕಾರ. ಇಲ್ಲಿ ಊಟ ಚೆನ್ನಾಗಿತ್ತು ರಾತ್ರಿ. ಇಲ್ಲಿರೋ ಜಾಗದಲ್ಲಿ ಈ ಲಿಮಿಟೇಷನಲ್ಲಿ ಯಾವುದೇ ವಾಹನ ಬರಲ್ಲ. ಇಲ್ಲಿ ಒಂದು ಜನರೇಟರ್ ಇಟ್ಕೊಂಡಿದ್ದಾರೆ, ಡೀಸೆಲ್ ಗೀಸೆಲ್ ಎಲ್ಲ ಭುಜದ ಮೇಲೆ ಹೊತ್ಕೊಂಡ್ಬರ್ಬೇಕಂತ. ಇಲ್ಲಿ ಊಟ ಇರೋದಲ್ಲಿ ಊಟ ಕೊಟ್ಟರು. ಯಾವ ಊಟ ಅವ್ರು ಬಿಸಿ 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 ಕೊಡ್ತಾರೆ, ಎರಡೇ ಎರಡು ಸೆಕೆಂಡ್ಗೆ ತಣ್ಣಗಾಗೋಗ್ಬಿಡುತ್ತೆ, ಅಷ್ಟು ಚಳಿ ಇಲ್ಲಿ. ಈಗ ಬಿಸಿಲು ಸೆಕೆ ನಡೀತಾ, ಸೆಕೆ ಆಗ್ತಾ ಇದೆ. ನಾನೀಗ ಇನ್ನೊಂದು ಸತಿ ನಾನು ನಮ್ಮ ಹತ್ತಿರಕ್ಕೆ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರನ್ನ ಝೂಮ್ ಮಾಡ್ತೀನಿ ನಾನು. ನೋಡಿ, ಸಾನಿಕಾ, ಶಯನ್, ರಾಜು, ಲಕ್ಷ್ಮೀಪತಿ, ನನ್ನ ಮೊಮ್ಮಗಳು ವರ್ಣಿಕಾ, ನಮ್ಮ ಟೀಮ್ನಲ್ಲಿ ಚಿಕ್ಕ ವಯಸ್ಸು ತನುಜ, ನನ್ನ ಇನ್ನೊಬ್ಬ ಮೊಮ್ಮಗಳು ಸುಕೃತಿ, ನನ್ನ ಮಗ ವಿಶೇಷ್ ಕುಮಾರ್, ನಮ್ಮ ಟೀಮ್ ಲೀಡರ್. ತುಮಾರ ನಾಮ್ ಬೋಲೋ.
निशांत।
ನಿಶಾಂತ್, ಆಗೆ ಬೋಲೋ. ನಿಶಾಂತ್, ನಿಶಾಂತ್ ಆಗೆ ಪೂರಾ ಇತ್ನಾ ಲಂಬಾ है ना.
पूरा नाम? हाँ, निशांत कौशल है मेरा पूरा नाम।
निशांत कौशल्या, कैसा था हमारा टीम?
बहुत बड़ी एक नंबर टीम था।
ತಂದ್ಕೊಂಡು ಅದೇ ಥರ ಅಮರ್ನಾಥ್ದು ಒಂದು ಕತೆ ಇದೆಯಲ್ಲ, ಆ ಥರ ಇಲ್ಲಿ ಅವರು ಪಾಯಸ ಮಾಡ್ತಾರೆ. ಪಾಯಸಗೆ ಹಿಂದಿನಲ್ಲಿ ಖೀರ್ ಅಂತ ಕರಿತೀವಿ, ನಮ್ಮಲ್ಲೂ ಕೆಲವು ಕಡೆ ಖೀರು ಅಂತ ಕರಿತೀವಿ. ಪರಶುರಾಮ ಅದೇ ದಾರಿನಲ್ಲಿ ಬರ್ತಾ ಇರಬೇಕಾದ್ರೆ ಆ ಖೀರಿನ ಪಾತ್ರೆ ಕಾಲಿಗೆ ತಗುಲಿ ಅದು ಈ ನೀರಲ್ಲಿ ಹರ್ಕೊಂಡು ಹೋಗುತ್ತಂತೆ. ಅದನ್ನು ನಿಲ್ಸೋಕ್ಕೆ ಆಗಲ್ಲ. ಈ ಇಡೀ ನದಿ ಏನಿದೆ ಇಲ್ಲಿ ಪಾರ್ವತಿ ನದಿ ಹರಿಯುತ್ತೆ, ಆ ನದಿ ಪಾಯಸದ ರೂಪದಲ್ಲಿ ಹರಿತಾ ಇರುತ್ತಂತೆ. ದೇವತೆಗಳೆಲ್ಲ ಸಮಾಧಾನ ಮಾಡಿ ಅದನ್ನು ನಿಲ್ಲಿಸಬೇಕು ಅಂತ ಪರಶುರಾಮನ್ ಕೇಳಿದಾಗ, ನಾನು ಗೋವಿಂದ ತಯಾರಾದಂಥ ತುಪ್ಪ ಮತ್ತು ಹಾಲು ಎರಡರಿಂದನೂ ಈ ಪಾಯಸ ಮಾಡಿದ್ಯಾ, ಅದನ್ನು ತಡೆಯೋಕ್ಕಾಗಲ್ಲ, ನೀರಿಂದ ಬರೋದನ್ನು ತಡಿತೀನಿ ಅಂತ ಹೇಳಿದಂತೆ. ಸೊ ಅದಕ್ಕೋಸ್ಕರ ಈ ಜಾಗದ ಹೆಸರು ಖೀರ್ ಗಂಗಾ ಅಂತ ಪ್ರಸಿದ್ಧಿ ಆಯಿತು. ಇಲ್ಲಿಂದ ಮತ್ತೆ ಪ್ರಯಾಣ ಮಾಡಿಕೊಂಡು ಕೆಳಗಡೆ ಹೋಗ್ತಾರೆ ಶಿವಪಾರ್ವತಿ. ಅಲ್ಲಿ ಮಣಿಕರ್ಣಿಕಾ ಅಂತ ಏನು ನಾವು ನೆಕ್ಸ್ಟ್ ಹೋಗ್ತಾ ಇದ್ದೀವಿ, ಆ ಜಾಗದಲ್ಲಿ ಪಾರ್ವತಿ ಭಾಳ ಸುಸ್ತಾಗಿದೆ, ಸ್ನಾನ ಮಾಡಬೇಕು ಅಂದಾಗ ಸ್ನಾನ ಮಾಡ್ತಾ ಇರಬೇಕಾದ್ರೆ ಪಾರ್ವತಿಯ ಕಿವಿಯ ಒಂದು ಮಣಿ ಬಿದ್ದೋಯ್ತಂತೆ. ಆ ಮಣಿನ ಹುಡುಕ್ತಾ ಹುಡುಕ್ತಾ ಸಿಗಲಿಲ್ಲ. ಶಿವನಿಗೂ ಹೇಳ್ತಾಳೆ, ತನ್ನ ಹೆಂಡತಿಗೋಸ್ಕರ ಆ ಮಣಿನ ಹುಡುಕ್ತಾ ಇರ್ತಾನೆ, ಆ ಮಣಿ ಸಿಕ್ಕಿಲ್ಲ. ಸರಿ, ಆಮೇಲೆ ಏನು ಮಾಡಬೇಕು, ಕೋಪ ಬಂದು ಶಿವನಿಗೆ ತ್ರಿಶೂಲದಿಂದ ಭೂಮಿಗೆ ಒಂದು ಸತಿ ಬಗದ್ನಂತೆ. ಆ ಭೂಮಿಯಿಂದ ಸಹಸ್ರಾರು ಮಣಿಗಳು ಮತ್ತು ಆ ಗಿಡಮೂಲಿಕೆಗಳು ಇದೆಲ್ಲ ಈಚೆ ಬಂತಂತೆ. ಅವನು ಹಿಂದಿನಲ್ಲಿ ಹೇಳಿದ ಕಥೆನ ನಾನು ನಿಮಗೆ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಆವಾಗ ಒಂದು ಮಣಿ ಸಿಗಲೇ ಇಲ್ವಂತೆ. ಆ ಮಣಿ ಬಂದು ಆದಿಶೇಷನ ತಲೆ ಮೇಲಿತ್ತಂತೆ, ಆ ಪಾರ್ವತಿಯಿಂದ ಬಿದ್ದಂಥ ಮಣಿ. ಅವನು ಆದಿಶೇಷನಿಗೆ ಶಿವನಿಗೆ ಕೋಪ ಬಂದು, ನಾನು ನಿನ್ನನ್ನು ಸಾಯಿಸ್ತೀನಿ, ಯಾಕೆಂದರೆ ನನ್ನ ಮಣಿ, ನನ್ನ ಪಾರ್ವತಿಯ ಮಣಿನ ನೀನು ಕತ್ಕೊಂಡು ಹೋಗಿದೀಯಾ ಅಂತ ಹೇಳಿದಾಗ ಆವಾಗ ಮಣಿ ವಾಪಸ್ ಕೊಟ್ಟನಂತೆ. ಆ ಜಾಗದಲ್ಲಿ ತುಂಬ ಮಣಿಗಳು ಹೊರಗಡೆ ಬಂದಿದ್ದಕ್ಕೆ ಶಿವ ಅದನ್ನು ಮಣಿಕರ್ಣಿಕಾ ಅಂತ ಕರೆದಂತೆ. ಕರ್ಣ ಅಂದರೆ ಕಿವಿ, ಕಿವಿಯಿಂದ ಬಿದ್ದಂಥ ಮಣಿ ಆಗಿರೋದಕ್ಕೆ ಮಣಿಕರ್ಣಿಕಾ ಅಂತ. ಈಗ ನೆಕ್ಸ್ಟ್ ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಬಿಸಿ ನೀರಿನ ಬುಗ್ಗೆ ಇದೆ, ಹಾಟ್ ವಾಟರ್ ಸ್ಪ್ರಿಂಗ್ಸು. ಇದು ಈ KHEERAGANGA ಮತ್ತು ಮಣಿಕರ್ಣಿಕಾ ಹೆಸರು ಬಂದಂಥ ಒಂದು ಜಾಗ. ಬೋರ್ ಓಡಿಸ್ತಾ ಇದೆ ಅನಿಸುತ್ತೆ ನನ್ನ ಕತೆ. ಒಂದು ಸತಿ ಹಿಂದಿನಲ್ಲಿ ಹೇಳ್ದ, ಒಂದು ಸತಿ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ನಮಸ್ಕಾರ, ಇಲ್ಲಿಂದ ಹೊರಡ್ತೀವಿ, ಮತ್ತೆ ಮುಂದೆ ಭೇಟಿಯಾಗೋಣ. ನಮಸ್ಕಾರ ಗೆಳೆಯರೆ. ನೋಡಿ, ಲಾಸ್ಟು 300 ಮೀಟರ್ಸ್ ಅಷ್ಟೇ ಅಂತ ಹೇಳಿದ್ರು. ಬಹುಶಃ ರಾತ್ರಿ ಇದನ್ನು ನೋಡಿದಿದ್ರೆ ನಮ್ಮ ಮಕ್ಕಳು ಯಾರೂ ಹತ್ತಾ ಇರಲಿಲ್ಲ. ಹೇಗಿದೆ ನೋಡಿ ಜಾಗ. ಹಾಂ ನೋಡಿ, ಅಲ್ಲಿ ಬರ್ತಾ ಇದ್ದಾರೆ ನಮ್ಮ ಗೆಳೆಯರು. ಹೇಗಿದೆ ನೋಡಿ ಅಲ್ಲಿ. ಹಾಂ, ನಾನೀಗ ಸ್ಲಿಪ್ಪಾಯಿತು, ಮರ ಇತ್ತು, ಹಿಡ್ಕೊಂಡು ಬಚಾವಾದೆ ನಾನು.
ಸ್ವಲ್ಪ ಆಗತ್ತ ಅದು.
ಗೆಳೆಯರೆ ಹೇಗಿದೆ ನೋಡಿ ಜಾಗ.
ಅದು ಬೇಡ.
ಹಾಂ ನೋಡಿ ಹೀಗಿದೆ.
ಲೂಪ್.
ಹಾಂ, ಏಕ್ದಮ್
ಲೂಪ್ ಇದೆ ಅಷ್ಟೇ.
ಸ್ಟೀಪು, ತುಂಬ ಕಷ್ಟ ಆಗ್ತಾ ಇದೆ.
ಸ್ಟೀಪ್ ಇದೆ, ಲೂಪು ಇದೆ. ಬಟ್ ಸ್ವಲ್ಪ.
ಒಂದು 300 ಮೀಟ್ರು ಲಾಸ್ಟ್. ಗೆಳೆಯರೆ, ಈಗ ನಾವಿದ್ದೀವಿ ಮಣಿಕರ್ಣಿಕಾ. ಇಲ್ಲಿ ಸಿಖ್ ಗುರು ಗೋವಿಂದ ಸಿಂಗರ ಗುರುದ್ವಾರ ಇದೆ. ಮತ್ತೆ ಇಲ್ಲಿ ಬಿಸಿ ನೀರಿನ ಬುಗ್ಗೆ ನೋಡಿ, ಅಲ್ಲಿ ಬಿಸಿ ನೀರು ಬಂದು ಹೇಗೆ ಹೊಗೆ ಆವಿ ಆಗ್ತಾ ಇದೆ ನೋಡಿ. ಅದು ಬಿಸಿ ನೀರು ಆ ಕೆಳಗಡೆ, ಅಲ್ಲೆಲ್ಲ ಒಳಗಡೆ ಜನ ಸ್ನಾನ ಮಾಡ್ತಾರೆ ಅನ್ಸುತ್ತೆ, ನಾವು ಹೋಗ್ಬೇಕಿಲ್ಲ. ಹೊಗೆ ನೋಡ್ತಾ ಇದೆ ನೋಡಿ ನಿಮ್ಗೆ. ಈ ಪಾರ್ವತಿ ನದಿ ಕಾಣಿಸ್ತಾ ಇರೋದು ಪಾರ್ವತಿ ನದಿ. ಆ ಬೆಟ್ಟದ ಮೇಲಿಂದ ನಿಮ್ಗೆ ತೋರಿಸಿದ್ದೀನಿ ಪಾರ್ವತಿ ನದಿ. ಇಲ್ಲಿ ನಾವು ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಈಗ ಈ ಮಣಿಕರ್ಣಿಕಾ ಬಂದಿದ್ದೀವಿ. ಅದ್ಭುತ ಅಲ್ಲ ನೋಡಿ, ಎಷ್ಟು ಉತ್ತರ ರಮಣೀಯವಾಗಿದೆ. ನಮ್ ಗೆಳೆಯರೆಲ್ಲ ಇಲ್ಲಿದ್ದಾರೆ. ನೋಡಿ ಸಾಹಸ ಮಾಡಿ ಬಂದ್ವಿ. ನೋಡಿ ಹೇಗಿದೆ ನೋಡಿ, ಉತ್ತರ ರಮಣೀಯ, ಅದ್ಭುತ. ಇದು ಗುರುದ್ವಾರ, ಒಳಗಡೆ ಶಿವ ಇದ್ದಾನಂತೆ. ಈ ಮಣಿಕರ್ಣಿಕಾ ಅನ್ನೋದಕ್ಕೆ ಹೇಗೆ ಬಂತು ಹೆಸರು ಅಂತ ನಾನು ಬೆಳಗ್ಗೆ ಎಕ್ಸ್ಪ್ಲೈನ್ ಮಾಡಿದೆ ಅಲ್ವಾ ನಿಮಗೆ. ಬನ್ನಿ ಬನ್ನಿ ಅಲ್ಲ, ಬನ್ನಿ ಬನ್ನಿ.
ಮಣಿಕರ್ಣಿಕಾ ಮುಖ್ಯ ಜಾಗಕ್ಕೆ ಬಂದಿದ್ದೀನಿ. ಈಗ ಗುರುನಾನಕ್ ಗುರು ಗೋವಿಂದ ಅವ್ರನ್ನ ನೋಡ್ಕೊಂಡ್ ಬಂದ್ವಿ. ಇಲ್ಲಿ ಒಂದು ಶಿವನ ಸ್ಟ್ಯಾಚ್ಯೂ ಮಾಡಿದ್ದಾರೆ. ಇಲ್ಲಿ ಬಿಸಿ ನೀರಿನ ಬಾವಿ ಇದೆ. ಈ ಬಿಸಿ ನೀರಿನ ಬಾವಿನಲ್ಲಿ, ಈ ಬಿಸಿ ನೀರಿನ ಚಿಲುಮೆಯಲ್ಲಿ ಅಕ್ಕಿ ಹಾಕಿದ್ರೆ ಅದು ಒಂದ್ 2 ನಿಮಿಷಕ್ಕೆ ಬೆಂದು ಅನ್ನ ಆಗುತ್ತೆ. ಸೊ ನೋಡಿ ಎಷ್ಟು ಅಂದರವಾಗಿದೆ. ಹೊಗೆ ನೋಡಿ, ಬಿಸಿ ನೀರು ಹೆಂಗ್ ಹೋಗ್ತಾ ಇದೆ ಅಂತ ನೋಡಿ ಗೆಳೆಯ, ಹೇಗ್ ಹೋಗ್ತಾ ಇದೆ ನೋಡಿ. ಬಿಸಿ ನೀರು ನೋಡಿ ಹೇಗಿದೆ ಸಭೆ. ಇಲ್ಲೇ ಬಿಸಿನೀರಿದೆ. ಬಿಸಿನೀರ್ ಬಗ್ಗೆ ಹೀಗೆ ಇದೆ ನೋಡಿ. ಇಲ್ಲಿ ಅಕ್ಕಿ ಎಲ್ಲ ಇಲ್ಲಿ ಮಾರ್ತಾ ಇದ್ದಾರೆ. ಈ ಅಕ್ಕಿ ತಗೊಂಡು, ಈ ಅಕ್ಕಿ ಇದೆ, ಅಕ್ಕಿ ಪ್ಯಾಕೆಟ್ 20 ರೂಪಾಯಿ, 20 ರೂಪಾಯಿ ಅಕ್ಕಿ. ಈ ಅಕ್ಕಿ ತಗೊಂಡು ಈ ದಾರ ಅಲ್ಲಿ ಕಟ್ಟಿ ಬಿಟ್ರೆ ಅಗಿ ಆಗುತ್ತೆ. ಅಲ್ಲಿಂದ ಅಕ್ಕಿ ಬಿಟ್ರೆ ಇಲ್ಲಿ ಬಿಸಿ ನೀರು ಬುಗ್ಗೆ ಅಕ್ಕಿ ಆಗುತ್ತೆ ನೋಡಿ. ಇಲ್ಲಿ ನಾವು ಊಟ ಮಾಡಿದ್ವಿ. ಈಗ ಬಿಸಿ ನೀರು ಊಟ ಮಾಡಿದ್ವಿ. ಇಲ್ಲಿ ನೋಡಿ, ಅಲ್ಲಿ ಮಾಡುವಂತ ಅಡಿಗೆ ಏನಿದೆಯೋ ಅದಷ್ಟು ನೋಡಿ ಇಲ್ಲಿ ಅನ್ನ ಬೇಯಿಸ್ತಾ ಇದ್ದಾರೆ.
சாமி.
ಯಾವ ಆಲೂಗಡ್ಡೆ ಬೇಯಿಸಿದ್ದೀನಿ. ಇಲ್ಲಿ ಲಂಗರ್ ಅಂತ ಕರೀತಾರೆ. ನಮ್ಮಲ್ಲಿ ಧರ್ಮಸ್ಥಳದಲ್ಲಿ ನಿತ್ಯ ಅನ್ನದಾನ ಇದೆಯಲ್ಲ, ಅದಕ್ಕೆ ಇಲ್ಲಿ ಲಂಗರ್ ಅಂತ ಕರೀತಾರೆ. ಈಗ ತಾನೇ ಊಟ ಮಾಡಿದ್ವಿ. ಸರ್ದಾರ್ಜಿ ಅವರ ಅಡಿಗೆ ಇರುತ್ತೆ. ಒಂದು ಅನ್ನ, ಒಂದು ಸಾಂಬಾರು, ಒಂದು ದಾಲ್ ಕಡಿ ಅಂತ. ಬಿಸಿಲು ನೀರಿನ ಚಿಲುಮೆ ನೋಡಿ ಎಷ್ಟು ಜೋರಾಗಿ ಬರ್ತಾ ಇದೆ ಶಿವನ ಪಾದದಲ್ಲಿ. ಇದು ಈ ಅಕ್ಕಿ ತಗೊಂಡೋಗಿ, ಈ ಅನ್ನ ಇದನ್ನ ಮಾಡಿದ ಅಕ್ಕಿಯನ್ನು ತಗೊಂಡೋಗಿ ಅಲ್ಲಿ ನಮ್ಗೆಲ್ಲ ಬಡಿಸ್ತಾರೆ. ಇದೇ ನೀರಲ್ಲಿ ಮಾಡುವಂತ ಅಕ್ಕಿ ಅದು. ನೋಡಿ, ಅನ್ನ ಬೇಯಿಸ್ತಾ ಇದ್ದಾರೆ ನಮ್ಮ.
ಇದು ಮಣಿಕರ್ಣಿಕ ಅಂದ್ರೆ ಪಾರ್ವತಿಯ ಕಿವಿಯಿಂದ ಬಿದ್ದಂತ ಒಂದು ಮಣಿ ಇಲ್ಲಿ ಸಿಗದೇ ಇದ್ದಾಗ ಭೂಮಿನ ಶಿವ ಬಗೀತಾ ಇದ್ದಾನೆ. ಬಗ್ದಾಗ ಈ ಬಿಸಿನೀರ ಚಿಲುಮೆ ಮತ್ತೆ ಆಯುರ್ವೇದಿಕ ಔಷಧಿಗಳು ಎಲ್ಲ ಇದ್ದಂತದ್ದು ಹೊರಗೆ ಬೀಳ್ಸಂತೆ. ಸೊ ಇದಕ್ಕೆ ಮಣಿಕರ್ಣಿಕ ಅಂತ ಕರೀತಾರೆ. ಶಿವನ ಸ್ಟ್ಯಾಚ್ಯೂ ನೋಡಿ, ಅದಕ್ಕೆ ಭೂಮಿ ಬಗೀತಾ ಇರೋದು ಕೋಪದಿಂದ. ಬೆಳಗ್ಗೆ ಆ ಕತೆ ಹೇಳಿದ್ದೀನಿ ನೋಡಿ. ನೋಡಿ ಇಲ್ಲಿ ಒಂದು ಬಾವಿ ಇದೆ. ಆ ಪ್ರಕಾರ ಹಿಂದೂ ಧಾರ್ಮಿಕ ಕ್ಷೇತ್ರ ಆಗ್ಲಿ, ಯಾವುದೇ ಧಾರ್ಮಿಕ ಕ್ಷೇತ್ರ ಆಗ್ಲಿ, ಪ್ರಸಾದಗಳನ್ನ ಮಾರುವಂತ ಅಂಗಡಿಗಳು ಇಲ್ಲೂ ಅದೇ ತರ ಇದೆ. ತುಂಬಾ ದೊಡ್ಡ ಸ್ಟ್ರೀಟ್ ಕಾಣಿಸ್ತಾ ಇದೆ. ಎಲ್ಲ ಸರ್ದಾರ್ಜಿಗಳು ನಮ್ಮ ಫ್ಯಾಮಿಲಿ ಇಲ್ಲೇನೋ ಒಂದು ಪರ್ಚೇಸ್ ಮಾಡ್ತಾ ಇದ್ದಾರೆ. ವ್ಯಾಪಾರ, ಮಣಿ ತರ ಏನೇನೋ ತಗೊಳ್ತಾ ಇದ್ದಾರೆ.
ಅದು
ನೋಡಿ, ಇದು ಕಸೋಲ್ ಮಾರ್ಕೆಟ್. ಎಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ಶಾಪಿಂಗ್ ಇಳಿದಿದ್ದಾರೆ. ತರಾವಾರಿ ಬಟ್ಟೆಗಳು, ಹಿಮಾಚಲ್ ಪ್ರದೇಶ್ ಬಟ್ಟೆಗಳು ಎಲ್ಲ. ಕಲರ್ಫುಲ್ ವ್ಯಾಲಿ ವ್ಯೂ ಕಸೋಲ್ ಅಂತಿದೆ ಹೋಟೆಲ್ಲು. ಇಲ್ಲಿಂದ ಒಂದು 5 ಕಿಲೋಮೀಟರ್ ದೂರದಲ್ಲಿ ನಾವು ಕಸೋಲ್ ಅಡ್ವೆಂಚರ್ ಕ್ಯಾಂಪ್ ಅಂತ ನಾವು ಸ್ಟೇ ಮಾಡಿರೋ ಜಾಗ. ನೆನ್ನೆ ತೋರಿಸ್ತೇನೆ ನಿಮಗೆ. ಚೆನ್ನಾಗಿದೆ ಜಾಗ.
ಈ ಕಡೆ.
ನೋಡಿ ಫ್ರೆಂಡ್ಸ್, ಎಲ್ಲ ನಮ್ಮೆಲ್ಲ ಹೆಣ್ಣು ಹುಲಿಗಳು, ಗಂಡು ಹುಲಿಗಳು, ಮರಿ ಹುಲಿಗಳು ಎಲ್ಲ ನೀರಲ್ಲಿ ಈಜಾಡಕ್ ಹೊರಟಿದಾವೆಲ್ಲ.
ಹಾ.
ನೋಡಿ ಎಲ್ಲರೂ ರಾಫ್ಟಿಂಗ್ ಹೋಗ್ತಾ ಇದ್ದಾರೆ. ನೋಡಿ ಹೇಗಿದ್ದಾರೆ ನೋಡಿ, ಎಲ್ಲ ನೋಡಿ. ಹಾಯ್ ಹಾಯ್ ಹಾಯ್. ನೋಡಿ ನಾನು ಹೋಗ್ತಾ ಇಲ್ಲ, ಯಾಕೆ ನನಗೆ ಬೇಜಾರಾಗ್ಬಿಟ್ಟಿದೆ ಹೋಗಿ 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 ಹೋಗಿ. ನೋಡಿ ನೋಡಿ, ಚಿಕ್ಕ ಮರಿ ಹುಲಿ ಈ ಟೀಮಲ್ಲಿ ಎಲ್ಲ ಈ ಹುಲಿಗಳೇ, ಕರ್ನಾಟಕದ ಹುಲಿಗಳು, ಹೆಣ್ಣು ಹುಲಿ ಗಂಡು ಹುಲಿಗಳೆಲ್ಲ ಬಂದಿದ್ದಾರೆ ಇಲ್ಲಿ.
ಅದು ಹೆಣ್ಣು ಜೋರಾಗಿರೋದು.
ಗೊತ್ತಾಗುತ್ತೆ ಇವಾಗ ಹೆಣ್ಣು ಹುಲಿಗಳು ಯಾರು ಮಾಡ್ತಾರೆ ಏನು ಅಂತ ಅಂದ್ಬಿಟ್ಟು. ಓಕೆ,
ನಮ್ ಟೀಮ್ ಸ್ಟ್ರಾಂಗ್ ಅಪ್ಪ.
ಏಯ್ ಲಕ್ಷ್ಮೀಪತಿ, ಏಯ್
Lakshmipathi uncle, Lakshmipathi uncle, team 1.
Lakshmipathi. ನೋಡಿ ಟೀಮ್ 1 ಫಸ್ಟು. ನಮ್ಮಲ್ಲಿ 27 ಜನ ಇದ್ದೀರಿ. 10 ಜನ, 9 ಜನ ಹೋಗಿಲ್ಲ, 17 ಜನ ಒಂದು ಫಸ್ಟ್ ಟೀಮ್ ಹೋಗ್ತಾ ಇದೆ ನೋಡಿ. ಈಗ ಸೆಕೆಂಡ್ ಟೀಮ್ ಹತ್ತಾ ಇದ್ದಾರೆ ನೋಡಿ. ವೈಷ್ಣೋದೇವಿ ದೇವಸ್ಥಾನ ಕುಲು, ಒಂದು ಪವರ್ಫುಲ್ ಟೆಂಪಲ್ ಗೆಳೆಯರೆ. ಇಲ್ಲಿ ಎಷ್ಟು ಚೆನ್ನಾಗಿದೆ.
ಈಗ ನಮ್ಮ ಟ್ರೆಕ್ಕಿಂಗ್ ಬರ್ತಾ ಇದ್ದಾರೆ ನೋಡಿ, ಎಲ್ಲರೂ ಟ್ರೆಕ್ಕಿಂಗ್ ಮುಗಿಸ್ಕೊಂಡ್ ಬರ್ತಾ ಇದ್ದಾರೆ. 10 kilometre trekking point, ending point. Trekking ಕೊಡ್ತಾ ಇದ್ದೀನಿ. ನೋಡಿ ಗೆಳೆಯರೆ, ಮನಾಲಿಗೆ ಬಂದು ಇಳ್ಕೊಂಡಿದ್ದೀವಿ. ಟೈಮ್ ಇಲ್ಲ ನಮಗೆ, ಈಗ ತಾನೇ ಬಂದು ರೂಮ್ ಚೆಕ್ ಇನ್ ಆದೆ. ನಾವು ಒಂದು ಎತ್ತರದ ಪ್ರದೇಶದಲ್ಲಿ ಇದ್ದೇನೆ ಅಂತ ನಾನು ಭಾವಿಸಿದೆ, ಆದರೆ ಅದಕ್ಕಿಂತ ಎತ್ತರ ಪ್ರದೇಶದಲ್ಲಿ ಒಂದಷ್ಟು ಲೈಟ್ಗಳು ಇವಾಗ ಕಾಣಿಸ್ತಾ ಇದೆ. ಮತ್ತು ಅಲ್ಲಿ ಒಂದು ಟೆಂಪೋ ಟ್ರಾವೆಲರ್ ನಿಂತಿದೆ. ಬಹುಶಃ ಅಲ್ಲಿಗೆ ಹೋದರೆ ಅದಕ್ಕಿಂತ ಎತ್ತರ ಪ್ರದೇಶದಲ್ಲಿ ರೂಮ್ಗಳು ಸಿಗ್ಬೋದೇನೋ ಒಂದಷ್ಟು ಅನ್ಕೋತ ನಾನು ಅನ್ಕೊಂಡಿದ್ದೀನಿ. ನೋಡಿ ಹೇಗಿದೆ ಒಂದು ಮನಾಲಿಯ ರಾತ್ರಿಯ ದೃಶ್ಯ. ನೋಡಿ. ಆಮೇಲೆ ಈ ಹೋಟ್ಲ್ ಅವನು ಹೇಳ್ತಾ ಇದ್ದ, ಆ ಮೇಲ್ಗಡೆ ಬೆಟ್ಟದ ಮೇಲೆ ಆ ಒಂದು ಲೈಟ್ಗಳು ಕಾಣಿಸ್ತಾ ಇದೆ ನೋಡಿ ನಿಮಗೆ. ಹೇಗೆ ಜನ ಅಲ್ಲಿ ಹೋಗ್ತಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಮೇಲ್ಗಡೆ ಇದೆ, ಅದರ ಆಚೆ ಸಿಮ್ಲಾ ಅಂತೆ. ಆ ಬೆಟ್ಟ ಇಳಿದ್ರೆ ಅಲ್ಲಿಂದ ಆಚೆ ಸಿಮ್ಲಾ ಅಂತೆ. ಸೊ ಸಿಮ್ಲಾಗೂ ಹೋಗಿದ್ದೀನಿ ನಾನು. ಎಷ್ಟು ಅಂದವಾಗಿದೆ ನೋಡಿ, ಎಷ್ಟು ಅಂದವಾಗಿದೆ ಇಲ್ಲಿ.
Chitraloka Chitraloka.